ಬಹಳಷ್ಟು ಕೇಳಿ. ಏ ಒಬ್ಬ ಮಾತಿಗೆ ಒಬ್ರು ಯಾರು ಬೆಳೆಗಾರ ಕಬ್ಬು ಬೆಳೆಗಾರ ಹೋರಾಟಕ್ಕೆ. ಈಗ ನಾವ ಪಾಪ ಅವ್ರೇನಲ್ಲಿ ನಮಗ ರೈತರ ಬೀದಿಯೊಳಗ್ ಕೂಡಬಾರ್ದು ಅಂತ ಅವ್ರ ಭಕ್ತಿ ಪ್ರೇಮ. ಯಾಕಂದ್ರ ಅವರು ಜಿಲ್ಲಾಧಿಕಾರಿಯಾಗಿ ದೇಶಕ್ಕೆ ಅನ್ನ ಹಾಕ್ತಕ್ಕಂತ ರೈತ ಕೂಡಬಾರ್ದು ಅನ್ನೋ ಅವ್ರ ಭಕ್ತಿ ಐತಿ. ಆದ್ರೆ ನಮ್ಮ ಭಕ್ತಿ ಯಾಕಂದ್ರ ಜಿಲ್ಲಾಧಿಕಾರಿ ಎಸ್ ಪಿ ಅವ್ರ ಮೇಲೆ ನಮಗೆ ನಂಬಿಕೆ ಐತೆ, ಕರೆ ಕಾರ್ಖಾನೆ ಅವ್ರ ಮೇಲೆ ನಂಬಿಕೆ ಇಲ್ಲ ನಾವು ಇವ್ರನ್ನ ಮಾಡ್ತೇವೆ. ಅದಕ್ಕಾಗಿ ದಯವಿಟ್ಟು ಸರ್.
ಕಾರ್ಖಾನೆಗಳು ಹೊಂದಾಣಿಕೆ ಆಗಿರ್ಬೋದು, ನಿಮ್ಮ ಜಿಲ್ಲಾಧಿಕಾರಿ ನಿಮ್ ಜೊತೆ ಹೊಂದಾಣಿಕೆ ಆಗಿದಲ್ವಾ? ನಿಮ್ಗೆ
ಇಲ್ಲ ಸರ, ನಾವ ನಿಮ್ಮೇಲೆ ನಂಬಿಕೆ ಅದು. ಯಾಕಂದ್ರೆ ಸರ ಕೇಳಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ಸರ ದಯವಿಟ್ಟು ಕೇಳಿ ಸರ, ಒಟ್ಟ ದಯವಿಟ್ಟು ಚರ್ಚೆ ಬೇಡ್ರಿ. ಯಾಕಂತಂದ್ರೆ ನೀವ ಇಲ್ಲಿವರೆಗೆ ಒಳ್ಳೆ ಕೆಲಸ ಮಾಡಿರಿ ಸರ.
ತಮ್ಮ, ನನಗೆಲ್ಲ ಗೊತ್ತು ತಮ್ಮ, ಹೇಳಿ
ಸರ ಯಾರು ಮಾತಾಡ್ಬೇಡ್ರಿ, ಏ ಯಾರು ಮಾತಾಡ್ಬೇಡ್ರಿ ಬೇರೆದವ್ರು. ಯಾಕಂತ ಹೇಳ್ತಂದ್ರೆ ತಲೆಗೆ ನೋಡಿ, ನಾವು ಚಳವಳಿ ಮುಂದುವರಿಸ್ತೇವೆ ಅಷ್ಟೇ ಮಾತ, ಇವತ್ತು ಯಾವ ಮಾತಾಡಂಗಿಲ್ಲ. ಅವರ ನೋಡಿ ಯಾಕೆ ಹೇಳ್ತಾರಂತಂದ್ರ ಅವರ ಅಧಿಕಾರಿಯಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಅವರು ರೈತರನ್ನ ಅನ್ನದಾತರನ್ನ ಬೀದಿಯೊಳಗೆ ಕುಣಿಸಬಾರ್ದು. ಇಷ್ಟೆಲ್ಲ ಗುದ್ದೆ ಹಿಡಿದು ಒಂದು ಲೈನ್ಗೆ ಬಂದು ಸರಿ ಆಗೈತಿ. ಇನ್ನೂ ಕೂಡ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಮಾಡೇ ಮಾಡ್ತಾರೆ.
ಮಾಡ್ತೀನಿ ಚುನ್ನಪ್ಪ, ನಾನು ಮಾಡ್ತೀನಿ ನಾನು.
ಮತ್ತೆ ಕೇಳಿ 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 ಅವರೇನು ಇಲ್ಲ ಎಸ್ ಪಿ ಸಾಹೇಬ್ರ ಡಿ ಸಿ ಸಾಹೇಬ್ರ ಏನ ಬೇಕಾ ಕಾರ್ಖಾನೆಗಳನ್ನ ಬಂದಿಡೋಣ ಬಂದಿಡ್ನು, ಈ ಬೀದಿಯೊಳಗೆ ಬೇಡ, ಬೆಲೆ ನಿಗದಿ ಆದ್ಮೇಲೆ ತನ ನೀವೇನು ಬೇಡಿಕೆ ಐತಿ ಆ ಚರ್ಚೆ ನಿರ್ಣಯ ಆದ್ಮೇಲೆ ಚಾಲೂ ಮಾಡೋಣ ಅನ್ಸುವಂತ ಅವ್ರು ಕೆಲವು ವಿಚಾರಗಳನ್ನ ಹೇಳ್ತಾರ. ಆದ್ರೂ ಕೂಡ ನಾನು ಜಿಲ್ಲಾಧಿಕಾರಿ ಅವರಿಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ ಪರ್ಸನಲ್ ಆಗಿ. ಯಾಕಂತಂದ್ರ ನನ್ನ ನನ್ನ ಒಳ್ಳೆತನಕ್ಕ, ನನ್ನ ಗುರುಗಳ ನಮ್ಮ ಒಳ್ಳೆತನಕ್ಕ ನಿಮ್ಮೆಲ್ಲರ ಆಶೀರ್ವಾದಕ್ಕೆ ನಿಮ್ಗೆ ಲಾಭ ಮಾಡಕ್ಕಾಗಿ ನನಗತಿ ಅವರಿಬ್ಬರು ಕೂಡ ಈ ಜನರಿಗೆ ಒಳ್ಳೇದಾಗಲಿ ಅಂತೇಳಿ ನನ್ನ ಜೊತೆ ದೇವರಾಗಿ ಕೂಡ ನಮಗೂ ಕೂಡ ಸಹಕಾರ ಮಾಡತ್ತಾರ. ಅವರಿಂದು ಕೂಡ ಆ ಕಲಮಣಿ ಸಾಹೇಬ್ರ ಮನ್ಯಾಗ ಸಾಹೇಬ್ರ ಮನ್ಯಾಗ ಒಂಬತ್ತು ಮಂದಿ I A S ಅಧಿಕಾರಿಗಳು ಅದಾರ, ಒಬ್ಬರಿಬ್ರು ಅಲ್ಲ. ಅದು ಅದ್ಭುತ ಶಕ್ತಿ ದೇವತೆ. ಯಾರ ರಾಜ್ಯದ ಮುಖ್ಯಮಂತ್ರಿ ಕೂಡ ಹಿಂಗ ಹೇಳ್ತಂದ್ರೆ ವಿಷಯನ ಮನವರಿಕೆ ಮಾಡಿ ಕೊಡ್ತಕ್ಕಂಥವ್ರು ಅದಾರ. ಎಲ್ಲಿಯಾದ್ರೂ ಅಷ್ಟೇ, ಈ ಅಡ್ಡು ಹುಲಿಗಳು ಎಲ್ಲಿಯಾದ್ರು ಕೆಲಸ ಮಾಡುವಣ, ಅದೇನು ಭಯ ಇಲ್ಲ. ದಯವಿಟ್ಟು ತಾವ ಸರ್ ದಯವಿಟ್ಟು ವಿನಂತಿ ಮಾಡ್ಕೋತೀವಿ. ನನ್ನ ವಿನಂತಿ ನಿಮ್ಮ ಮಾತಿಗೆ ಗೌರವ ಐತಿ. ಆದ್ರೂ ಕಾರ್ಖಾನೆ ಮೇಲೆ ಇವತ್ತು ಈ ಕಬ್ಬು ಬೆಳೆಗಾರದ ವಿಶ್ವಾಸ ಅವ್ರು ಏಳೆಂಟು ಹತ್ತು ವರ್ಷದಿಂದ ಕಳ್ಕೊಂಡರು. ದಯವಿಟ್ಟು ತಾವ ಬೇಡ, ಯಾಕಂದ್ರ ಏನೋ ಏನಾರ ಸರ್
ನಿಮ್ಮ ನಿರೀಕ್ಷೆಗೆ ತಕ್ಕಂತ ಬೆಲೆ ಫಿಕ್ಸ್ ಆಗ್ಲಿಲ್ಲ ಅಂದ್ರೆ ನಾನು ಫ್ಯಾಕ್ಟ್ರಿ ಓಪನ್ ಮಾಡಲ್ಲ. ಇಷ್ಟೆಲ್ಲ ಹೇಳಿದ ನಂತರ ನನ್ನ ಒಂದೇ ಒಂದು ಬೇಡಿಕೆಗೆ ನೀವು ಒಪ್ಪಿಗೆ ಕೊಡ್ಲಿಲ್ಲ ಅಂದ್ರೆ ಅದು ಸರಿಯಲ್ಲ.
ಸರ್ ಮತ್ತೆ ಸರ್ ಮತ್ತೆ ಹೆಂಗ್ ಕೊಡುದು ನೀರು ಅವ್ರು ಇಲ್ಲೇ ಕೊಡ್ತೀವಿ ಇವತ್ತು ನೋಡ್ರಿ
ಚಿನ್ನಪ್ಪ ಅವರಿಗೆ ಗುರುಜಿ, ಚಿನ್ನಪ್ಪರವರಿಗೆ ಚಿನ್ನಪ್ಪರವರಿಗೆ
ಸರ್. ಇವತ್ತು ಇವತ್ತು ಹೇಳ್ರಿ ನೀವು ಎಂದು ಇದು ಕೊಡ್ತೀರಿ ಬೆಲೆ ಘೋಷಣೆ ಮಾಡ್ತಾರೆ, ಮತ್ ಬೇಕಾದ್ರೆ ಇಲ್ಲೇ ಕೂಡ್ತೀವಿ. ಹೆಂಗ್ ಹೇಳ್ತೀರಿ ಹೇಳ್ರಿ ನೀವ?
ಚನ್ನಪ್ಪರವ್ರಿಗೆ, ಚನ್ನಪ್ಪರವರೇ, ಚನ್ನಪ್ಪರವರೇ, ಒಂದ್ ಸೆಕೆಂಡ್. ಈಗ ಈಗ ಇದು ನೋಡ್ರಿ, ಇದು ಇದು ಏನು ನಾನು ಏನೋ ಒಂದು ವಿಚಾರ ಹೇಳಿ ಹೋಗೋದಲ್ಲ, ಇದು ಚರ್ಚೆ. ನಾನು ನಿಮ್ಮ ಪರವಾಗಿರುವಂತ ಮುಖಂಡರೆಲ್ಲರೂ ಬಹಿರಂಗವಾಗಿ ಚರ್ಚೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನು ಗೋಪ್ತ ಇಲ್ಲ. ನಾವು ಎಲ್ಲರ ಎದುರುಗಡೆ ಗೋಪ್ಯ ಚರ್ಚೆ ಅಲ್ಲ, ನಾವಿಬ್ಬರು ಬಹಿರಂಗವಾಗಿ ಚರ್ಚೆ ಮಾಡ್ತಾ ಇದೀವಿ. ಎಲ್ಲರೂ ಗೊತ್ತಾಗ್ಬೇಕಲ್ವಾ? ನನ್ನ ಬಾಯಿಂದ ಬರ್ತಾ ಇರುವಂತ ಒಂದೊಂದು ಮಾತು ಅದ್ರ ಮೇಲೆ ನಾನು ಖಾಯಂ ಇರ್ತೀನಲ್ವಾ, ಇಲ್ಲಿ ಮಠ ಇದೀನಲ್ವಾ? ಹಂಗಿದ್ದಾಗ ನಂದು ಒಂದೇ ಬೇಡಿಕೆ, ಮಿಕ್ಕಿದ ಎಲ್ಲ ಬಿಡ್ತೀನಿ. ನೀವು ಏನ್ ಹೇಳ್ತೀರೋ ಎಲ್ಲ ಕೆಲಸ ಮಾಡ್ತೀನಿ. ನಮ್ಮ ರೈತ ಬಾಂಧವರು ಬೀದಿ ಮೇಲೆ ಬರಬಾರದು ಅಷ್ಟೇ. ನೀವು ಬೇಕಂದ್ರೆ ಕೇಳ್ರಿ ಕೇಳ್ರಿ ಕೇಳ್ರಿ, ಒಂದು ಒಳ್ಳೆ ಮಾತು ಹೇಳ್ತೀನಿ,
ಮಾತಾಡುವಾಗ ಕೇಳಿ, ಹೋಗ್ಬಾರ್ದ್ರೆ ಏನಾಗ್ತದೆ? ವಿಷಯ ಕೇಳ್ಕೊಡ್ರಿ, ವಿಷಯ ಕೇಳ್ರಿ.
ಒಂದು ಒಳ್ಳೆ ಮಾತು ಹೇಳ್ತೀನಿ. ಗುರುಜಿ ಗುರುಜಿ ಬೇಕಂದ್ರೆ ಬೇಕಂದ್ರೆ ನಾನು ಭೀಮಣ್ಣ ಬೇಕಂದ್ರೆ ನಾವಿಲ್ಲೇ ಮಲಗ್ತೀವಿ. ನೀವೆಲ್ಲರೂ ದಯವಿಟ್ಟು ಬೀದಿಯಿಂದ ಬೀದಿ ಮೇಲೆ ಇರಬಾರ್ದು, ನಾವು ಮಲಗ್ತೀವಿ.
ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ
ನಿಮ್ಗೆ ಏನ್ ಬೇಕೋ ಎಲ್ಲ ಕೆಲಸ ಮಾಡಿ.
ಇಲ್ಲಿ ಇಲ್ಲಿ ಕೇಳ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ ಎರಡು ನಿಮಿಷ ಶಾಂತ ಇರ್ತೀರಿ, ನಾ ಮಾತಾಡುತ್ತಾರ. ಮೌನ ಎದ್ದು ಬಿಡ್ರಿ ಎಲ್ಲಾರು, ಒಬ್ರು ಮಾತಾಡಬಾರ್ದು, ಒಬ್ರು ಮಾತಾಡಬಾರ್ದು. ಎರಡು ನಿಮಿಷ ನಾ ಮಾತಾಡ್ತೀನಿ, ಶಾಂತ
ಜಲ್ದಿ ಸೆಲ್ ತುಂಬ ಇಲ್ಲಿ ಒಳಗೆ.
ಅಧ್ಯಕ್ಷರ ಅಧ್ಯಕ್ಷರ ಇಲ್ಲಿ ಕೇಳ್ಬೇಡ್ರಿ, ಈ ಕಡೆ ಕೇಳಿ. ನಾನು ಇಷ್ಟೆಲ್ಲಾ ರೈತರ ಪರವಾಗಿ, ಯಾರು ಮಾತಾಡಬಾರ್ದ, ನಡು ಮಾತಾಡೋದು. ಇಷ್ಟೆಲ್ಲಾ ರೈತರ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಸನ್ಯಾಸ ಆದ್ರೂ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್. ಐದು ಯಾರು ಮಾತಾಡಬಾರ್ದು, ಗದ್ದಲ ಹಾಕ್ಬೇಡ್ರಿ. ಐದು ದಿನ ಸರ್ ನನಗೆ ಕೆಮ್ಮು ಜ್ವರ ಅದ, ಇಲ್ಲೇ ಮಳಿ ಒಳಗ್ ಕುಂತೀನಿ. ನಿಮಗೂ ಆರಾಮ್ ತಪ್ಪದ, ನಮಗ್ ಸಹಕಾರ ಕೊಟ್ರಿ, ಅಭಿಮಾನಿನ ಹೃದಯಪೂರ್ವಕ ಹೆಮ್ಮೆ ಅದ ಸರ್. ಒಂದು ವಿಷಯ, ಈ ಫ್ಯಾಕ್ಟ್ರಿಯವರು ಬಹಳ ಮಂಡತನ ಅದ ಸರ. ನಾವು ನಿರೀಕ್ಷೆಗೆ ಮೀರಿ ಬೆಂಬಲ ಹೆಂಗ ಕೊಟ್ಟಾರ ಅಂದ್ರ ನನ್ನ ಕಿಶಾಗಿಂದ ಒಂದ್ ರೂಪಾಯಿ ಸಹಿತ ಸಿಗದಲ್ಲ ಸರ. ಇಷ್ಟು ಲಕ್ಷ ಮಂದಿ ನಾಲ್ಕು ದಿನ ಊಟ ಮಾಡಾಕತ್ತಾರ. ನಿಮಗ ನಾ ಕೈ ಮುಗಿದು ಕೇಳ್ಕೊತೀನಿ ಸರ್, ಎಸ್ ಪಿ ಅವರು ನೀವು ಎಲ್ಲೆಲ್ಲಿ ನಿಮ್ಮ ಪ್ರೆಷರ್ ಅಧಿಕಾರ ಬಳಕೆ ಮಾಡ್ತೀರಿ ಮಾಡ್ರಿ. ನಾವು ಗುರ್ಲಾಪುರ ಕ್ಲಾಸ್ನೊಳಗ ಇದು ಹೋರಾಟ ಮುಂದುವರಿತೈತೆ, ತಪ್ಪು ತಿಳ್ಕೊಬೇಡ್ರಿ. ನಾವು ಶಕ್ತಿ ಮಾತಾಡ ಮಾತಾಡಬಾರ್ದು. ನಮ್ಮದು ಶಕ್ತಿ ಇಲ್ಲಿ ಪ್ರದರ್ಶನ ಶಾಂತ ರೀತಿ ಇರ್ತೈತಿ. ನಿಮ್ ಮ್ಯಾಗ ಗೌರವ ಕೊಟ್ಟ ನಾಳೆ ಸಾಯಂಕಾಲ ಮಟ್ಟ ಏನು ಪ್ರೆಷರ್ ಹಾಕೊಂಡು ಅಧಿಕಾರ ಇದ್ ಬಳಕೆ ಮಾಡ್ಕೊಂಡು ನಮ್ಮ ಸಲುವಾಗಿ ಪ್ರಯತ್ನ ಮಾಡ್ಸರ, ನಮಗ ನೀವೇ ದೇವರು. ನಾಳೆ ಸಾಯಂಕಾಲ ಅವರ ಮೂರ್ ಸಾವಿರದ ಎರಡ್ನೂರಕ್ಕೆ ಏನ್ ಬಂದ್ ನಿಂತಾರಲ್ಲ, ನಾವು ಕೇಳಿದ್ದ ಮೂರ್ ಸಾವಿರದ ಐದ್ನೂರ್ ಇಲ್ಲೇ ಸರ್ಕಲ್ ಸಾರ್ವಜನಿಕವಾಗಿ ನಾವೊಂದ್ ಸ್ವಲ್ಪ ಹಿಡಿತೀವಿ, ಅವ್ರೊಂದ್ ಸ್ವಲ್ಪ ಪೂರ ಏರ್ಲಿ ಮುಗಿಸ್ಕೊಂಡ್ಬಿಡು. ಇಷ್ಟ. ಇದು ಜಿಲ್ಲಾಧಿಕಾರಿ ತಮ್ಮೆಲ್ಲರ ಪರ ವಿನಂತಿ ಮಾಡ್ಕೊಳ್ತೀನಿ. ನಾವು ಇಲ್ಲೇ ಮಲ್ಕೊಂತೀವಿ, ನಾಳೆ ಇರ್ತೀವಿ, ನೀವೇನು ಪ್ರೆಷರ್ ಹಾಕೊಂಡು ಬರ್ತಿರಲ್ಲ ಅದನ್ನ ಒಪ್ಕೊಂತೀವಿ. ನಾಳೆ ಸಾರ್ವಜನಿಕವಾಗಿ ಎಲ್ಲಾರ ಮುಂದೆ ಅದು ಮುಗಿಬೇಕು. ಯಾಕಂದ್ರೆ ರೈತ ಸಂಘದ ಮ್ಯಾಗ ಸರ್ ತಮಗೆ ವಿನಂತಿ ಮಾಡ್ಕೊಳ್ತೀನಿ, ಹತ್ತು ವರ್ಷ ಇರ್ಲಾರ್ದಂತ ನಂಬಿಕೆ ಗುರ್ಲಾಪುರ ಕ್ರಾಸ್ ಚುನಾಪಗ ನನಗ ರಾಜ್ಯ ಕೊಟ್ಟೈತ್ರಿ. ಅದಕ್ಕೆ ವಿಶ್ವಾಸ ಮ್ಯಾಗ ನಿಮ್ಮೆಲ್ಲರ ಪರವಾಗಿ ಕೈ ಮುಗಿದು ಕೇಳ್ಕೊಂತೀವಿ. ನಾಳೆ ಇಲ್ಲೇ ಮುಗಿಸ್ಕೊಂಡು ಹೋರಾಟ ಮುಂದುವರಿತದೆ.